ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಋಷಿ ಪಂಚಮಿ ವ್ರತವನ್ನು ಭಾದ್ರಪದ ಮಾಸ ಶುಕ್ಲ ಪಕ್ಷದ 5ನೇ ದಿನ, ಅಂದರೆ ವಿನಾಯಕ ಚೌತಿಯ ಮರುದಿನ ಆಚರಿಸಲಾಗುತ್ತದೆ. ಸಾಂಪ್ರದಾಯಿಕವಾಗಿ ಸಪ್ತ ಋಷಿಗಳಾದ ಕಶ್ಯಪ, ಅತ್ರಿ, ಭಾರದ್ವಾಜ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ ಮತ್ತು ವಸಿಷ್ಠ ಋಷಿಗಳು ಮಾನವಕುಲದ ಒಳಿತಿಗಾಗಿ ಶ್ರಮಿಸಿದ್ದನ್ನು ನೆನೆಸಿಕೊಳ್ಳುವುದಕ್ಕಾಗಿ ಮಾಡುವಂತಹ ಪೂಜೆಯಾಗಿದೆ. ಈ ಪೂಜೆಯನ್ನು ಕೇರಳದಲ್ಲಿ ವಿಶ್ವಕರ್ಮ ಪೂಜೆ ಎಂದು ಕರೆಯಲಾಗುತ್ತದೆ. ಈ ವ್ರತವನ್ನು ಮಾಡುವುದರಿಂದ ಇಹ ಪರಗಳಲ್ಲಿ ಮಾಡಿದಂತಹ ಪಾಪಗಳು ಅನ್ನೋವು ನಾಶವಾಗುತ್ತದೆ. ಧರ್ಮಗ್ರಂಥಗಳ ಪ್ರಕಾರ ನಾವು ನೋಡುವುದಾದರೆ, ಈ ಋಷಿ ಪಂಚಮಿಗೆ ಸಂಬಂಧಿಸಿದಂತೆ ಕೆಲವೊಂದು ವ್ರತಕಥೆಗಳು ಅನ್ನೋವು ಇವೆ. ಅವುಗಳಲ್ಲಿ ನಾವು ನೋಡುವುದಾದರೆ, ಉತ್ತಂಕ ಎಂಬ ಬ್ರಾಹ್ಮಣನು ತನ್ನ ಹೆಂಡತಿ ಸುಶೀಲೆಯೊಂದಿಗೆ ವಾಸ ಮಾಡುತ್ತಿದ್ದನು. ಅವರ ಮಗಳು ವಿಧವೆಯಾಗಿದ್ದಳು ಮತ್ತು ಅವರೊಂದಿಗೆ ವಾಸ ಮಾಡುತ್ತಿದ್ದಳು. ಒಂದು ದಿನ ರಾತ್ರಿ ಮಗಳ ದೇಹವು ಹಲವಾರು ಇರುವೆಗಳಿಂದ ಮುಚ್ಚಲ್ಪಟ್ಟಿದೆ. ಇದು ತಾಯಿ ಮತ್ತು ತಂದೆಯನ್ನು ಚಿಂತೆ ಮಾಡಿತು. ಆದ್ದರಿಂದ ಅವರು ಈ ಪರಿಸ್ಥಿತಿಯಿಂದ ಹೊರಬರಲು ಸಹಾಯ ಮಾಡುವಂತಹ ಋಷಿಯನ್ನು ಕರೆದರು. ಚಿಂತೆಗೀಡಾದಂತಹ ತಂದೆಯು ತನ್ನ ಮಗಳ ಆರಂಭಿಕ ವಿಧವೆಯ ಹಿಂದಿನ ಕಾರಣ ಮತ್ತು ಅವಳ ದುಃಖದ ಕಾರಣವನ್ನು ಋಷಿಯನ್ನು ಕೇಳಿದರು. ತನ್ನ ಹಿಂದಿನ ಜನ್ಮದ ಕರ್ಮಗಳಿಂದಾಗಿ ಅವಳು ಈ ಕೆಟ್ಟ ಪರಿಸ್ಥಿತಿಯಿಂದ ಬಳಲುತ್ತಿದ್ದಾಳೆ ಎಂದು ಋಷಿ ಹೇಳಿದರು. ಹಿಂದಿನ ಜನ್ಮದಲ್ಲಿ ಅವಳು ತನ್ನಯ ಮಾಸಿಕ ಚಕ್ರದಲ್ಲಿ ಪೂಜಾಗೃಹ ಪ್ರವೇಶ ಮಾಡಿದಳು ಎಂದು ಋಷಿಗಳು ಅವರಿಗೆ ಹೇಳಿದರು. ಪರಿಹಾರ ರೂಪವಾಗಿ ನಿಮ್ಮ ಮಗಳು ತನ್ನ ಆತ್ಮ ಮತ್ತು ದೇಹವನ್ನು ಶುದ್ಧೀಕರಿಸಲು ಋಷಿ ಪಂಚಮಿಯಂದು ಉಪವಾಸವನ್ನು ಆಚರಿಸಲು ಸೂಚಿಸಿದರು. ಇದರಿಂದ ಅವಳು ತನ್ನಯ ಎಲ್ಲ ಮತ್ತು ಹಿಂದಿನ ಪಾಪಗಳಿಂದ ಮುಕ್ತಿ ಹೊಂದಬಹುದು ಅಂತ ಋಷಿಮುನಿಯರು ಹೇಳಿದರು.
ಋಷಿಗಳು ತನಗೆ ಸೂಚಿಸಿದ್ದನ್ನು ಅವಳು ನಿಖರವಾಗಿ ಮಾಡಿದಳು. ಪೂರ್ಣ ಭಕ್ತಿ ಹಾಗೂ ಸಮರ್ಪಣೆಯೊಂದಿಗೆ ಋಷಿ ಪಂಚಮಿಯಂದು ಉಪವಾಸವನ್ನು ಆಚರಿಸಿದಳು. ಇದು ಎಲ್ಲ ರೀತಿಯ ಪಾಪಗಳು ಮತ್ತು ಹಿಂದಿನ ದೋಷಗಳಿಂದ ತನ್ನ ಆತ್ಮ ಮತ್ತು ದೇಹವನ್ನು ಶುದ್ಧೀಕರಿಸಲು ಸಹಾಯ ಮಾಡಿತು. ಈಗ ನಾವು ಋಷಿ ಪಂಚಮಿಗೆ ಸಂಬಂಧಿಸಿದಂತೆ ಇನ್ನೊಂದು ಪ್ರಸಂಗದ ಕಥೆಯನ್ನು ಈಗ ತಿಳಿಯೋಣ. ಪುರಾತನ ಕಾಲದಲ್ಲಿ ಜಯಶ್ರೀ ಎಂಬ ಹೆಂಗಸು ರಜಸ್ವಲ ಕಾಲದಲ್ಲಿ ಅನ್ವಯವಾಗುವಂತಹ ನಿಷಿದ್ಧಗಳನ್ನು ಮೀರಿ, ಅಂದರೆ ತಿನ್ನಬಾರದ್ದನ್ನು ತಿನ್ನುವುದು, ಹೋಗಬಾರದ ಕಡೆಗೆ ಹೋಗುವುದು, ಎಲ್ಲರನ್ನು ಮುಟ್ಟುವುದು, ಈ ರೀತಿಯ ಪಾಪವನ್ನು ಮಾಡಿರುತ್ತಾಳೆ. ಇವಳು ಮಾಡಿದ ಪಾಪದ ಫಲ ಇವಳ ಗಂಡನ ಮೇಲೂ ಪರಿಣಾಮವಾಗಿ ಅವರು ಸತ್ತ ನಂತರ ಅವರ ಮಗ ಸುಮತಿ ಮನೆಯಲ್ಲಿಯೇ ಹೆಣ್ಣು ನಾಯಾಗಿ ಎತ್ತಾಗಿ ಹುಟ್ಟುತ್ತಾರೆ. ಒಂದು ದಿನ ಸುಮತಿಯು ಶ್ರಾದ್ದದ ಸಲುವಾಗಿ ಪಿತೃಗಳಿಗೆ ಅರ್ಪಿಸಲು ಖೀರನ್ನು ಮಾಡಿಸಿರುತ್ತಾನೆ. ಆಗ ಒಂದು ಹಾವು ಬಂದು ಅದನ್ನು ವಿಷಪೂರಿತವಾಗಿಸುತ್ತದೆ. ಆದರೆ ಇದನ್ನು ನೋಡಿದ ನಾಯಿಯು, ನಾನು ಇದನ್ನು ಕೆಡಿಸಿದರೆ ಯಾರೂ ಇದನ್ನು ಉಪಯೋಗಿಸುವುದಿಲ್ಲ, ಆಗ ಯಾರಿಗೂ ಕೂಡ ಏನೂ ತೊಂದರೆಯಾಗುವುದಿಲ್ಲ ಎಂದು ಯೋಚಿಸಿ ಅದನ್ನು ಕೆಡಿಸುತ್ತದೆ. ಇದನ್ನು ತಿಳಿದ ಸುಮತಿಯು ಯಾರಿಗೂ ಕೂಡ ಖೀರನ್ನು ಹಾಕುವುದಿಲ್ಲ. ಇದರಿಂದ ಆಗಬಹುದಾದ ಅನಾಹುತವು ತಪ್ಪುತ್ತದೆ. ಆದರೆ ಸುಮತಿಯು ನಾಯಿಯ ಮೇಲೆ ಕೋಪಗೊಂಡು ಅದಕ್ಕೆ ಚೆನ್ನಾಗಿ ಹೊಡೆಯುತ್ತಾನೆ. ಇದನ್ನು ರಾತ್ರಿ ತನ್ನ ಗಂಡನಿಗೆ ಹೇಳಿ ಬ್ರಾಹ್ಮಣರಿಗೆ ಸರಿಯಾದ ಊಟ ಹಾಕದೆ ಶ್ರಾದ್ದದ ಫಲ ಬರಲಿಲ್ಲವೆಂದು ದುಃಖ ಪಡುತ್ತಾನೆ. ಇದನ್ನು ತಿಳಿಯದ ಸುಮತಿಯು ಮರುದಿನ ಪೂರ್ಣ ಭೋಜನ ಮಾಡಿಸುತ್ತಾನೆ. ಮರುದಿನ ಋಷಿ ಪಂಚಮಿಯ ದಿನ ಇಬ್ಬರು ಋಷಿಗಳನ್ನು ಕಂಡು ಅವರನ್ನು ಈ ಜನ್ಮಗಳಿಗೆ ಕಾರಣವನ್ನು ತಿಳಿಸಬೇಕೆಂದು ಪ್ರಾರ್ಥಿಸುತ್ತಾರೆ. ಆಗ ಋಷಿಗಳು ನೀವು ಮಾಡಿದ ಪಾಪದ ಫಲದಿಂದ ಈ ಜನ್ಮವನ್ನು ಪಡೆದಿರುವರೆಂದು ಹೇಳುತ್ತಾರೆ. ನೀವು ಋಷಿ ಪಂಚಮಿಯ ವ್ರತ ಮಾಡಿ ಈ ಜನ್ಮದಿಂದ ವಿಮುಕ್ತರಾಗಿ ಎಂದು ಹೇಳುವರು. ಋಷಿ ಪಂಚಮಿಯ ಆಚರಣೆಯಿಂದ.
ಸಕಲ ಪಾಪಗಳು ನಿವಾರಣೆಯಾಗಿ ದೀರ್ಘಾಯುಷ್ಯು, ಐಶ್ವರ್ಯ ಮುಂತಾದವು ಲಭಿಸುವುದು. ಮುಖ್ಯವಾಗಿ 10,000 ಯಜ್ಞಫಲ ಮತ್ತು ಸಕಲ ತೀರ್ಥಯಾತ್ರೆಯ ಫಲ ಅನ್ನೋದು ಕೂಡ ಈ Rishi panchami ಆಚರಣೆಯಿಂದ ನಮಗೆ ದೊರೆಯುತ್ತದೆ. ಈ Rishi panchami ವ್ರತವನ್ನು ನಾವುಗಳು 7 ವರ್ಷಗಳ ಕಾಲ ಮಾಡಬೇಕು. ಆರಂಭದಲ್ಲೋ ಮಧ್ಯದಲ್ಲೋ ಅಥವಾ ಅಂತ್ಯದಲ್ಲೋ ನಾವು ಉದ್ಯಾಪನೆ ಮಾಡಬೇಕು. ಮುಖ್ಯವಾಗಿ ಈ Rishi panchami ವ್ರತವನ್ನು 50 ವರ್ಷ ದಾಟಿದಂತಹ ಮಹಿಳೆಯರು ಮಾಡುವುದರಿಂದ ಸರ್ವವಿಧದಲ್ಲೂ ಶ್ರೇಷ್ಠ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಇನ್ನು ಈ Rishi panchami ಪೂಜಾ ವಿಧಾನವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ತಾವುಗಳು ಕಲೆಕ್ಟ್ ಮಾಡಿಕೊಂಡು ನೀವು ಈ Rishi panchami ವ್ರತವನ್ನು ಮಾಡಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.